ಕೂಡ್ಲಿಗಿ ಪಟ್ಟಣದ ಶಾಸಕರು ಆದ ಎನ್ ಟಿ ಶ್ರೀನಿವಾಸ್ ಅವರ ಕಚೇರಿಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಇಪ್ಪತ್ತ ಒಂಬತ್ತರಂದು ಕೂಡ್ಲಿಗಿ ಪಟ್ಟಣದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯವರ ಆಗಮನದ ಅಂಗವಾಗಿ ಬಳ್ಳಾರಿ ಮತ್ತು ವಿಜಯನಗರ ಅವಳಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪಕ್ಷದ ಮುಖಂಡರು ಹಾಗೂ ಶಾಸಕರ ಉಪಸ್ಥಿತಿಯಲ್ಲಿ ಪೂರ್ವಭಾವಿ ಸಭೆ ಹಾಗೂ ಪತ್ರಿಕಾಗೋಷ್ಠಿ ನಡೆದಿದೆ. ವಿಜಯನಗರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಮಾಜಿ ಶಾಸಕರು ಆದ ಶಿರ್ಷೇಕ್ ಅವರು ಮಾತನಾಡಿ, ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರು ಕೂಡ್ಲಿಗಿಗೆ ಆಗಮಿಸಲಿದ್ದು, ವಿಜಯನಗರ, ಬಳ್ಳಾರಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಸಹಸ್ರಾರು ಜನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಾಗರೋಪಾದಿಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಈ ರಾಜ್ಯಕ್ಕೆ ಬಡವರಿಗೆ, ಕೂಲಿ ಕಾರ್ಮಿಕರ ಅವರ ಬದುಕಿಗೆ ಆಸರಿಯಾಗುವಂತೆ ಪ್ರತಿ ಕುಟುಂಬಗಳಿಗೆ ಗ್ಯಾರಂಟಿಗಳ ಕೊಡುಗೆಯನ್ನ ನೀಡಿರುವಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇಡೀ ದೇಶದಲ್ಲಿ ಮಾದರಿ ಸರ್ಕಾರವಾಗಿ ಮಾರ್ಪಟ್ಟಿದ್ದು, ಬಳ್ಳಾರಿ ಲೋಕಸಭಾ ಚುನಾವಣೆ ಸುಳ್ಳು ಮತ್ತು ಸತ್ಯದ ನಡುವಿನ ನಡೆಯುವ ಹೋರಾಟದ ಚುನಾವಣೆ. ಈ ಚುನಾವಣೆಯಲ್ಲಿ ಸುಳ್ಳು ಸೋಲುತ್ತೆ, ಸತ್ಯ ಗೆಲ್ಲುತ್ತೆ. ಪ್ರತಿಯೊಬ್ಬರು ಕೂಡ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಲು, ಮುಂಬರುವ ದಿನದಲ್ಲಿ ಇನ್ನೂ ಹೆಚ್ಚು ಸೌಲಭ್ಯವನ್ನ ಪಡೆಯಲು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ತುಕಾರಾಂ ಅವರ ಗುರುತು ಕೈಗುರುತಿಗೆ ಮತ ನೀಡಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು ಅಂತ ಕಾರ್ಯಕರ್ತರು ಪ್ರತಿ ಬತ್ತಿ ಮನೆಗೆ ತೆರಳಿ ಮತದಾರರನ್ನ ಮನವೊಲಿಸಿ ಸರ್ಕಾರದ ಗ್ಯಾರಂಟಿಯನ್ನ ತಿಳಿಸುತ್ತಾ ಮತಯಾಚನೆ ಮಾಡಬೇಕು ಅಂತ ಕರೆ ನೀಡುತ್ತಾ ಕಾರ್ಯಕ್ರಮದಲ್ಲಿ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಜಮೀರ್ ಅಹಮದ್, ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದ ಬಿ ನಾಗೇಂದ್ರ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಸಹಕಾರ ಸಚಿವ ರಾಜಣ್ಣ ಹೊರಟ್ಟಿ, ಸುರೇಶ್ ಹೊಸಪೇಟೆ ಶಾಸಕರು ಆದ ಗವಿಯಪ್ಪ ಹರಪನಹಳ್ಳಿ, ಶಾಸಕರು ಆದ ಎಂಪಿ ಲತಾ ಮಲ್ಲಿಕಾರ್ಜುನ್ ಹಡಗಲಿ, ಮಾಜಿ ಶಾಸಕರು ಆದ ಪಿಟಿ ಪರಮೇಶ್ವರ್ ನಾಯಕ್, ಹಗರಿಬೊಮ್ಮನಹಳ್ಳಿ ಕೆಎಂಎಫ್ ಅಧ್ಯಕ್ಷರು ಆದ ಭೀಮನಾಯಕ, ಕಂಪ್ಲಿ ಶಾಸಕರು ಆದ ಗಣೇಶ್, ಬಳ್ಳಾರಿ ಶಾಸಕರು ಆದ ನಾರು ಭರತ್ ರೆಡ್ಡಿ, ರಾಜ್ಯದ ಇನ್ನೂ ಅನೇಕ ನಾಯಕರು, ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿರಲಿದ್ದು, ಪಕ್ಷದ ಅಭ್ಯರ್ಥಿ ಇ ತುಕಾರಾಂ ಭಾರತ ದೇಶದಲ್ಲಿ ಐನೂರ ನಲವತ್ತ ಮೂರು ಅಭ್ಯರ್ಥಿಗಳ ಗೆಲುವಿಗಾಗಿ ಲೋಕಸಭಾ ಚುನಾವಣೆ ನಡೀತಾ ಇದ್ದು, ದೇಶದ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಗಳ ಪರವಾಗಿ ಸಹಸ್ರಾರು ಜನ ಪ್ರಚಾರದಲ್ಲಿ ಪಾಲ್ಗೊಳ್ಳುವ ನಾಯಕರಿದ್ದು, ಆದರೆ ಬಿಜೆಪಿಯಲ್ಲಿ ಮೋದಿ ಅವರೊಬ್ಬರೇ ಬಿಟ್ಟರೆ ಬೇರೆಯವರ್ಯಾರು ಚುನಾವಣೆ ಪ್ರಚಾರ ಭಾಷಣಕಾರರು ಅಲ್ಲ ಎಂದು ಅಧ್ಯಕ್ಷತೆಯಲ್ಲಿ ಕೂಡ್ಲಿಗಿ ಕ್ಷೇತ್ರದ ಶಾಸಕರು ಆದ ಎನ್ ಟಿ ಶ್ರೀನಿವಾಸ್ ವಹಿಸಿದ್ದು, ಸಭೆಯಲ್ಲಿ ಎನ್ಟಿ ತಮ್ಮಣ್ಣ, ಕಾವಲಿ ಶಿವಪ್ಪ ನಾಯಕ, ಅಲ್ಪಸಂಖ್ಯಾತ ರಾಜ್ಯ ನಾಯಕ ಶುಕೂರ್, ಮುಸ್ಲಿಂ ಸಂಘದ ರಾಜ್ಯದ ಅಧ್ಯಕ್ಷರು ಆದ ಬಶೀರ್ ಸಾಬ್, ವಕೀಲರು ಮುನ್ನಾ ಚಲವಾದಿ, ಉಮೇಶ್ ಅಪ್ಪ ಶಿವಯೋಗಿ ಆಂಜನೇಯಲು ಇದೇ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ.
ಚುನಾವಣೆಗೆ ಏಳು ಹಂತವನ್ನ ಯಾಕೆ ನಮ್ಮ ಚುನಾವಣಾ ಆಯೋಗ ನಿಗದಿ ಮಾಡಿರಬಹುದು ಅಂತೇಳಿ ಸುಮ್ಮನೆ ನಾವು ಯೋಚನೆ ಮಾಡಿದರೆ, ಈಗ ನಮಗೆ ಕಾಂಗ್ರೆಸ್ ಪಕ್ಷ ಏನಿದೆ, ನಾವು ಇಪ್ಪತ್ತೆಂಟು ರಾಜಕೀಯ ಪಕ್ಷಗಳ ಜೊತೆಗೆ ನಾವೊಂದು ಮೈತ್ರಿಯನ್ನು ಮಾಡಿಕೊಂಡಿದ್ದೀವಿ. ಇವತ್ತು ಇಂಡಿಯಾ ಒಕ್ಕೂಟವನ್ನು ನಾವು ರಚನೆ ಮಾಡಿಕೊಂಡಿದ್ದೀವಿ. ನಮ್ಮಲ್ಲಿ ನೂರಾರು ಸಾವಿರಾರು ಜನ ನೇತಾರರಿದ್ದಾರೆ. ಇವತ್ತು ಬಿಜೆಪಿಯವರಿಗೆ ಇಬ್ಬರೇ, ಇಲ್ಲ ಮೋದಿಯವರು ಬರಬೇಕು, ಇಲ್ಲ ಅಮಿತ್ ಶಾ ಬರಬೇಕು, ಇನ್ನು ಉಳಿಕಿರಲ್ಲ ಡಮ್ಮಿ ನಾಯಕರು. ಅವ್ರ ಮಾತನ್ನ ಯಾರು ಕೇಳಕ್ಕೂ ಕೂಡ ತಯಾರಿಲ್ಲ. ಅವ್ರದ್ದೇ ಆದಂಥ ಯಾವುದೇ ರೀತಿಯಾದಂಥ ಅವರಿಗೆ ಭೇಟಿಲ್ಲ. ಯಾಕಂದ್ರೆ ಹಿಂದೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲರೂ ಕೂಡ ಭ್ರಷ್ಟಾಚಾರಕ್ಕೆ ಒಳಗಾದಂಥ ಮಂತ್ರಿಗಳೇ. ಯಾರೊಬ್ಬರು ಕೂಡ ಒಳ್ಳೆಯ ಹೆಸರನ್ನ ಉಳಿಸ್ಕೊಂಡಿಲ್ಲ, ಯಾರಿಗೂ ಕೂಡ ನೈತಿಕತೆ ಇಲ್ಲ, ಯಾರಿಗೂ ಕೂಡ ಫೇಸ್ ವ್ಯಾಲ್ಯೂ ಕೂಡ ಇಲ್ಲ. ಇಂತಹ ಸಂದರ್ಭದಲ್ಲಿ ಇವತ್ತು ಇಡೀ ದೇಶ ಇಡೀ ದೇಶದ ರಾಜಕಾರಣಿಗಳು ಇವತ್ತು ಕರ್ನಾಟಕದ ಕಡೆಗೆ ನೋಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ವರ್ಷ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ನೇತಾರರಾದಂಥ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಚುನಾವಣೆಯ ರಣತಂತ್ರವನ್ನು ಯಾವ ರೀತಿಯಾಗಿ ರೂಪಿಸಿದರು, ಯಾವ ರೀತಿಯಾಗಿ ಮತದಾರರನ್ನ ಸೆಳೀಬೇಕು ಮತ್ತೆ ಮತದಾರರಿಗೆ ಕೊಡ್ತಕ್ಕಂಥ ಸವಲತ್ತುಗಳು ಏನಾಗಿರ್ಬೇಕು ಅಂತ ಹೇಳಿ ಪಾ ಐದು ಗ್ಯಾರಂಟಿಗಳ ಮುಖಾಂತರವಾಗಿ ಇಡೀ ರಾಜ್ಯದ ಏಳು ಕೋಟಿ ಜನಸಂಖ್ಯೆಯನ್ನ ಆಕರ್ಷಿಸುವಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬಹಳ ಯಶಸ್ವಿ ಆಯಿತು. ಇನ್ನ ಸಿದ್ದರಾಮಯ್ಯನವರಿಗೆಲ್ಲರೂ ಇವತ್ತೇನಂತ ಕರೀತಾರೆ, ಭಾಗ್ಯಗಳ ಸರ್ದಾರ ಅಂತಾನೆ ಕರೆಯೋದು. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಭಾಗ್ಯಗಳು ಅಥವಾ ನಮ್ಮ ಗ್ಯಾರಂಟಿಗಳು ಏನಿದ್ದಾವೆ, ನೂರಲ್ಲಿ ತೊಂಬತ್ತು ನಾಲ್ಕು ಪರ್ಸೆಂಟ್ ಜನಕ್ಕೆ ಒಂದಿಲ್ಲ ಒಂದು ರೀತಿಯಿಂದ, ಐದು ಗ್ಯಾರಂಟಿಗಳಲ್ಲಿ ಒಂದು ರೀತಿಯಿಂದ ಒಂದಿಲ್ಲ ಒಂದು ರೀತಿಯಿಂದ ಎಲ್ಲರೂ ಫಲಾನುಭವಿಗಳು ತೊಂಬತ್ತು ನಾಲ್ಕು ಪರ್ಸೆಂಟ್ ಇದ್ದಾರೆ. ಇನ್ನ ನಮ್ಮ ರಾಜ್ಯಾಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ನಾನು ಸುಮಾರು ಏಳು ಜನ ರಾಜ್ಯಾಧ್ಯಕ್ಷರ ಕೈ ಕೆಳಗಡೆಗೆ ಜಿಲ್ಲಾಧ್ಯಕ್ಷನಾಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಈ ಏನು ನಮಗೆ ಅಧ್ಯಕ್ಷರು ಬಂದಾರಲ್ಲ ಡಿ ಕೆ ಶಿವಕುಮಾರ್ ಅಂತ ಹೇಳಿ, ಅವ್ರನ್ನ ನಾವು ಅಧ್ಯಕ್ಷರು ಅಂತ ಕರೆಯೋಲ್ಲ, ಕಮಾಂಡೆಂಟ್ ಜನರಲ್ ಅಂತ ಕರಿತೀವಿ. ಈ ನಮ್ಮ ಕಮಾಂಡೆಂಟ್ ಜನರಲ್ ಏನಿದಾರಲ್ಲ ಡಿ ಕೆ
ನಮ್ಮ ಡಿ ಸಿ ಸಿ ಅಧ್ಯಕ್ಷರು ಸಿರಾಜ್ ಶೇಖ್ ಸಾಹೇಬ್ರೆ, ಮತ್ತು ನಮ್ಮ ಅಭ್ಯರ್ಥಿ ತುಕಾರಾಮಣ್ಣವರೇ, ಮತ್ತು ನಮ್ಮ ತಂಗಿ ಲತಮ್ಮವರೇ, ಮತ್ತು ನಮ್ಮ ಸೋದರ ಶ್ರೀನಿವಾಸ್ ಅವರೇ, ಮತ್ತು ನಮ್ಮ ಆಂಜನೇಯರವರೇ, ಮತ್ತು ನಮ್ಮ ಕೆ ಎಸ್ ಎಲ್ ಸ್ವಾಮಿಯವರೇ, ಮತ್ತು ಎಲ್ಲ ಅಧ್ಯಕ್ಷರೇ, ಎಲ್ಲ ಕಾರ್ಯಕರ್ತರೇ, ಏನಂದರೆ ನಮ್ಮದು ಒಂದೇ ಗುರಿ, ತುಕಾರಾಮ್ ಅವ್ರನ್ನ ಗೆಲ್ಲಿಸ್ಬೇಕು. ಆ ಗೆಲ್ಲಿಸ್ಲಿಕ್ಕೆ ನಾವು ಏನನ ಮಾಡಿಬಿಟ್ಟು ಆತನ ಗೆಲ್ಲಿಸೋದೊಂದೇ ಒಂದು ಗುರಿ ಇಟ್ಕೊಂಡು ನಾವು ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ನಿಮಗೆಲ್ಲ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಮುಂದೆ ಯಾಕಂದ್ರೆ ಅವರು ಕೂಡ ಒಂದು ಮುಖ್ಯ ಕಾರಣ. ಆತ ಇಡೀ ದೇಶ ಎಲ್ಲ ಪ್ರವಾಸ ಮಾಡಿ ಜನರ ಮಧ್ಯದಲ್ಲಿದ್ದು ಕಷ್ಟ ಸುಖಗಳೆಲ್ಲ ತಿಳ್ಕೊಂಡಿದ್ದಾನೆ. ಅಂಥ ವ್ಯಕ್ತಿ ಅಭಿ ನನ್ನ ಸ್ವಂತ ವಿಚಾರ ತಗೊಂಡ್ರಿಗಿನ ಆತ ಪ್ರಧಾನಿ ಆಗಲಿಕ್ಕೆ ಯಾವುದೂ ಕಡಿಮೆ ಇಲ್ಲ, ಆತನ ಮುಂದೆ ಪ್ರಧಾನಿ ಆಗಲೇಬೇಕು. ಅದು ನನ್ನ ವಿಚಾರ, ಪಕ್ಷದ್ದು ಮತ್ತೆ ಬೇರೆ ವಿಚಾರ ಆಗುತ್ತೆ. ನನ್ನ ಒಪಿನಿಯನ್ನು ಅವ್ರು ಆಗಲೇಬೇಕಾಗುತ್ತೆ. ಹಾಗಾಗಿ ಇವತ್ತು ನಾವು ಇವತ್ತು ಎಲ್ಲ ಇಡೀ ದೇಶದಲ್ಲಿ ಕೂಡ ಒಪ್ಪೋಕಂತ ಎಲ್ಲ ಒಪ್ತಾರ, ಎಲ್ಲ ಲೀಡರ್ಸು ರಾಹುಲ್ ಗಾಂಧಿನ ಇವತ್ತು ಒಪ್ತಾರ. ಯಾಕಂದ್ರೆ ಯಾರೂ ಅಡ್ಡಾಡಿಲ್ಲ. ಸ್ವಾತಂತ್ರ್ಯ ಬಂದಮೇಲೆ ಮಹಾತ್ಮ ಗಾಂಧಿಯವರು, ನಮ್ಮ ಎಲ್ಲೆಲ್ಲಿ ಯಾರು ನಮ್ಮ ಫ್ರೀಡಮ್ ಫೈಟರ್ಸ್ ಎಲ್ಲ ಅಡ್ಡಾಡಿದಾರ. ಅದಾದ್ಮೇಲೆ ನಾವು ನೋಡಿದಂದ್ರಿಗಿನ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಇಷ್ಟು ಇದರಿಂದ ಈ ಪಕ್ಷ, ಜನರು, ಒಂದು ಮತ ಉಳಿಬೇಕು ಅಂದ್ರೆಗಿನ ನಾವು ಈ ಸರ್ಕಾರ ಬದಲಾವಣೆ ಮಾಡಲೇಬೇಕಾಗೈತೆ. ಯಾಕಂದ್ರೆ ಇನ್ನೊಂದು ಟರ್ಮ್ ಅವ್ರು ಬಂದ್ಬಿಟ್ರೆ ನಾವು ಮುಂದೆ ವೋಟ್ ಮಾಡ್ತೀವೋ ಇಲ್ಲ ಅನ್ನೋದು ಕೂಡ ಡೌಟ್ ಐತಿ. ನಮ್ಮ ವೋಟಿಂಗ್ ರೈಟ್ಸ್ ಕಿತ್ಬಿಡ್ತಾರ, ಸಾಮಾಜಿಕ ನ್ಯಾಯ ಅನ್ನೋದೇ ಹೋಗ್ಬಿಡುತ್ತೆ. ಇದು ಹೆಂಗಾಗೈತೆ ಅಂದ್ರೆ, ನಾವು ಬ್ರಿಟಿಷರ್ಸ್ ಕಾಲ ನೋಡೀವಿ, ಮಹಾರಾಜರ ಕಾಲ ನೋಡೀವಿ. ಅವೆರಡೂ ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಸ್ವಾ ಸ್ವಾತಂತ್ರ್ಯ ಹೋರಾಟರು ಅವರೆಲ್ಲ ಇದು ಒಂದು ಡೆಮೋಕ್ರಸಿ ಅಂತ ತಗೊಂಬಂದು ಜನರಿಗೆ ಅಧಿಕಾರ ಕೊಟ್ಟಾರ. ಇವಾಗ ಬಿ ಜೆ ಪಿಯವರು ಅಧಿಕಾರ ಕಿತ್ಕೊಂಡು ಮತ್ತೆ ರಾಜರದು ಆಡಳಿತ ಹೆಂಗಿತ್ತು ಮತ್ತೆ ಅದು ವಾಪಸ್ ತಗೊಂಡೋಗಿ ಅವ್ರನ್ನ.